Guys, ಈ ವಿಡಿಯೋ ತಮ್ಲೇನ್ ನೋಡಿ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂತ ಗೊತ್ತು. ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಆದರೆ ನಿಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸರಿಯಾದ ಕಂಟೆಂಟ್ ಸಿಗಲಿಲ್ವಾ? ಹಾಗಾದರೆ ನಿಮ್ಮ ಪ್ರಾಬ್ಲಮ್ ಈ ವಿಡಿಯೋದಿಂದ ಸರಿ ಹೋಗುತ್ತದೆ. ಯೂಟ್ಯೂಬ್ ಕಮ್ಯುನಿಟಿಯವರು ಒಂದು ಹೊಸ ಅಪ್ಡೇಟ್ನ ಬಿಟ್ಟಿದ್ದಾರೆ. ಅದರಲ್ಲಿ ನೀವು ಬೇರೆಯವರ ಶಾರ್ಟ್ ವಿಡಿಯೋನ ತೆಗೆದುಕೊಂಡು ನಿಮ್ಮ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದರೆ ನೀವು ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು. ಅದಕ್ಕೆ ನೀವು ಡೈರೆಕ್ಟಾಗಿ ವಿಡಿಯೋನ ಅಪ್ಲೋಡ್ ಮಾಡುವ ಥರ ಇಲ್ಲ, ಅದಕ್ಕೆ ಒಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ನ ನೀವು ಸರಿಯಾಗಿ ಫಾಲೋ ಮಾಡಿದರೆ ನೀವು ಯೂಟ್ಯೂಬಿಂದ ದುಡ್ಡು ಮಾಡ್ಬೋದು. ಈ ಪ್ರೋಸೆಸ್ನ ಯಾರು ಬೇಕಾದರೂ ಮಾಡ್ಬೋದು, ಚಿಕ್ಕ ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಮಾಡ್ಬೋದು. ಈ ಪ್ರೋಸೆಸ್ ತುಂಬ ಈಸಿಯಾಗಿದೆ. ಈ ಪ್ರೋಸೆಸ್ನ ನೀವು ಸರಿಯಾಗಿ ಮಾಡಿದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನೀವು ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ಬೆಳಿತೀರಾ. ಹಾಗೆ ನೀವು ಯೂಟ್ಯೂಬಿಂದ ಜಾಸ್ತಿ ಅರ್ನಿಂಗ್ನ ಮಾಡ್ತೀರಾ. ಆ ಪ್ರೋಸೆಸ್ ಹೇಗೆ ಮಾಡೋದಂತ ಸೈಡಲ್ಲಿ ಒಂದು ವಿಡಿಯೋ ಶೋ ಮಾಡ್ತೇನೆ ನೋಡಿ ಫ್ರೆಂಡ್ಸ್. ಗೈಸ್, ನೀವು ಮೊದಲು ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಇಲ್ಲಿ ಯಾವ್ದಾದ್ರು ಒಂದು ಶಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿ. ಶಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ರಿಮಿಕ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆ ಪ್ರೋಸೆಸ್ ತುಂಬ ಈಸಿಯಾಗಿದೆ ಮತ್ತು ಫ್ರೆಂಡ್ಸ್ ತುಂಬ ಡಿಫ್ರೆಂಟಾಗಿ ಏನು ಕಷ್ಟಕರವಾಗಿ ಮಾಡೋದಂತೆ ಏನೂ ಇಲ್ಲ. ನಿಮ್ಮ ಫೇಸ್ ತೋರಿಸಿ ನೀವು ಒಂದು ರಿಯಾಕ್ಷನ್ ವೀಡಿಯೋನ ಶೂಟ್ ಮಾಡೋದು ಅಷ್ಟೇ. ಈಗ ನಾನು ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ಗ್ರೀನ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫಿಫ್ಟಿ ಸೆಕೆಂಡ್ ಇರ್ತದಲ್ಲ, ಫಿಫ್ಟೀನ್ ಸೆಕೆಂಡ್, ಅದನ್ನ ಅದರ ಮೇಲೆ ಕ್ಲಿಕ್ ಮಾಡಿ ಒಂದು ಸಲ. ಫಿಫ್ಟಿ ಏಯ್ಟ್ ಸೆಕೆಂಡ್ ಆಗ್ತದೆ, ಅಂದರೆ ವೀಡಿಯೋ ಜಾಸ್ತಿ ಲೆಂತಿಯಾಗಿ ತಗೊಳ್ಬೋದು ನೀವು. ಇಲ್ಲಿ ನೀವು ವೀಡಿಯೋನ ಜಾಸ್ತಿ ಲಾಂಗ್ ಆಗಿ ಹೇಳ್ಕೊಳ್ಳಿ. ನೆಕ್ಸ್ಟ್ ಡನ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೆಸಿಂಗ್ ಆಗ್ತದೆ. ತಡೀರಿ, ಇದನ್ನು ಯಾರು ಬೇಕಾದರೂ ಮಾಡ್ಬೋದು ಗಾಯ್ಸ್. ಈ ತುಂಬ ಈಸಿ ಮೆಥಡ್ ಫ್ರೆಂಡ್ಸ್. ಇದನ್ನು ನೀವು ಆರಾಮಾಗಿ ಯೂಟ್ಯೂಬಿಂದ ಅರ್ನಿಂಗ್ ಮಾಡ್ಬೋದು. ಅದು ನಿಮ್ಮ ಪಾರ್ಟ್ ಟೈಮ್ ಖರ್ಚಿಗೆ. ಇದನ್ನು ಕಾಲೇಜ್ ಸ್ಟೂಡೆಂಟ್, ಹೌಸ್ ವೈಫ್ ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಓಕೆ ಅಂತ ಕೊಡಿ. ಇಲ್ಲಿ ಮಾಡುವಂಥ ಪ್ರೊಸೆಸ್ ಏನು ದೊಡ್ಡದೇನಿಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ತುಂಬ ಸರಳವಾಗಿ ಮಾಡ್ಬೋದು, ತುಂಬ ಈಸಿ ಮೆಥಡ್. ಇಲ್ಲಿ ನೀವು ಒಂದು ನಿಮ್ಮ ಪೇಜ್ ತೋರಿಸಿ ಇಲ್ಲಿ ರಿಯಾಕ್ಷನ್ ವೀಡಿಯೋನ ಶೂಟ್ ಮಾಡ್ಕೊಳ್ಳಿ. ಅಂದರೆ ಹೀಗೆ ಇಲ್ಲಿ ನಾ ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ನಲ್ಲ, ಅದರಲ್ಲಿ ರೀತಿ ನಿಮ್ಮ ಮುಖ ತೋರಿಸ್ಕೊಂಡು ರಿಯಾಕ್ಷನ್ ವೀಡಿಯೋನ ಶೂಟ್ ಮಾಡ್ಕೊಳ್ಳಿ. ಅಂದರೆ ಹಿಂಗೆ ಆ ವಿಡಿಯೋ ರಿಲೇಟೆಡ್ ಆಗಿ ರಿಯಾಕ್ಷನ್ ವೀಡಿಯೋ ಇರಬೇಕು. ನೀವು ಬೇರೆ ವಿಡಿಯೋ ರಿಯಾಕ್ಟೆಡ್ ರಿಲೇಟೆಡ್ ಆಗಿ ವಿಡಿಯೋ ಮಾಡೋದಲ್ಲ, ಓಕೆನಾ? ಇವಾಗ ನಾನು ಮಾಡ್ತೇನೆ ನೋಡಿ. ಹಾಂ, ಓ ಇವೇನೋ ಆಮ್ಲೆಟ್ ಮಾಡ್ತಿದ್ದಾನೆ, ಓ ದೋಸೆ ಆಮ್ಲೆಟ್ಟು, ಓಹೋ ಹೀಗೆ ಮಾಡ್ತಿದ್ದಾನೆ, ಓಹೋ ಈ ಥರ ಈ ಥರ ನೀವು ರಿಯಾಕ್ಟ್ ವಿಡಿಯೋ ಮಾಡಬೇಕು. ಇಲ್ಲಿ ನೀವು ವಾಯ್ಸ್ನ ಆ್ಯಡ್ ಮಾಡಬೇಕಾಗ್ತದೆ ಮೇನಾಗಿ. ಯಾಕೆಂದರೆ ವಾಯ್ಸ್ ಇಲ್ಲ ಅಂದರೆ ಯೂಟ್ಯೂಬ್ ನಿಮ್ಮ ವೀಡಿಯೋನ ಸಜೆಷನ್ ಮಾಡೋದಿಲ್ಲ, ಯೂಟ್ಯೂಬ್ ನಿಮ್ಮ ಮಾನಿಟೈಸೇಷನ್ ಆಗೋಕ್ಕೆ ಕೊಡೋದಿಲ್ಲ. ಯಾಕಂದ್ರೆ ನಿಮ್ಮೊಂದು ವ್ಯಾಲ್ಯೂನ ಆ್ಯಡ್ ಮಾಡಬೇಕಾಗ್ತದೆ ಆ ವಿಡಿಯೋದಲ್ಲಿ.
ಓಕೆ ಅಂತ ಕೊಡಿ. ಆ ನಂತರ ನೆಕ್ಸ್ಟ್, ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿ, ಫುಡ್ ಬ್ಲಾಗಿಂಗ್ ಇಂಥದ್ರ ಹಾಕಿ, ನೀವು ಯಾವ ವಿಡಿಯೋ ಕಾಂಟೆಂಟ್ ತಗೊಂತೀರಲ್ಲ, ಶಾರ್ಟ್ಸು, ಹ್ಯಾಶ್ಟ್ಯಾಗ್ ಶಾರ್ಟ್ಸು ಎಲ್ಲ ಹಾಕಿ.
ಇಲ್ಲಿ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದು ತಮ್ಲೈನ್ನ ಸೆಲೆಕ್ಟ್ ಮಾಡಿ. ಅಲ್ಲೇ ಸಜೆಷನ್ ಮಾಡ್ತದೆ ಯಾವ್ದಾದ್ರು ಒಂದು ತಮ್ಲೈನ್ನ ಅಟ್ರಾಕ್ಟಿವ್ ಅದನ್ನು. ಇಲ್ಲಿ ಹಾಂ ಯಾವ್ದಾದ್ರು ಒಂದು ಇಲ್ಲಿ ಎಚ್ ಡಿ ಅಂತ ಕೊಡಿ. ನೆಕ್ಸ್ಟ್ ಎಚ್ ಡಿ ಡನ್ ಮೇಲೆ ಕೊಡಿ. ಇಲ್ಲಿ ವಿಡಿಯೋನ ಅನ್ಲಿಸ್ಟೆಡ್ ಆಗಿ ಇಡಿ. ಈ ಅನ್ಲಿಸ್ಟೆಡ್ ಆಗಿ ಇಟ್ಟರೆ ನಿಮ್ಮ ವಿಡಿಯೋ ಯಾರಿಗೆ ಸಜೆಷನ್ ಆಗಬೇಕಂತ ಯೂಟ್ಯೂಬೇ ಗೈಡೆನ್ಸ್ ಮಾಡ್ತದೆ. ಅದರಿಂದ ನಿಮ್ಮೊಂದು ವಿಡಿಯೋಗೆ ಆಡಿಯನ್ಸ್ ರಿಟೆಕ್ಷನ್ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಬರ್ತಾರೆ, ನಿಮ್ಮ ವಿಡಿಯೋ ಜಾಸ್ತಿ ವಾಚ್ ಟೈಮ್ ಕಂಪ್ಲೀಟ್ ಆಗ್ತದೆ. ಓಕೆನಾ? ಇವಾಗ ವಿಡಿಯೋನ ಅಪ್ಲೋಡ್ ಮಾಡಿ. ಇಷ್ಟೇ friends. Okay, thank you for watching friends. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.